70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಒಂದು ಆಚರಣೆಗಾಗಿ ಧ್ವಜಾರೋಹಣ ಹಾಗೂ ಆಶಾನುಡಿಯನ್ನ ನೆರವೇರಿಸಿಕೊಡೋದಕ್ಕೆ ನಮ್ಮ
ಗುಡಿಬಂಡೆಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಭವ್ಯವಾಗಿ ಆಚರಣೆ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಇಂದು ಗುಡಿಬಂಡೆ ಸರ್ಕಾರಿ ಬಾಲಕರ ಮತ್ತು ಬಾಲಕಿಯರ ಪ್ರೌಢಶಾಲೆಯ ಆವರಣದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಬಾಗೇಪಲ್ಲಿ ಕ್ಷೇತ್ರದ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಕನ್ನಡ ಬಾವುಟವನ್ನು ಧ್ವಜಾರೋಹಣ ಮಾಡಿ ಕನ್ನಡ ತಾಯಿಗೆ ಗೌರವ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡಾಂಬೆಯನ್ನ ಪ್ರೀತಿಸುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಮೊಬೈಲ್ ಹಿಡಿದು ಪ್ರಪಂಚವನ್ನ ನೋಡುವಾಗಲೂ ನಮ್ಮ ಮಾತೃಭಾಷೆಯಾದ ಕನ್ನಡದತ್ತ ಗಮನ ಹರಿಸುವುದು ಅತ್ಯಂತ ಮುಖ್ಯ. ಪ್ರತಿದಿನ ಒಂದಾದರೂ ಕನ್ನಡ ಪುಸ್ತಕ ಓದಬೇಕು. ಮಾತೃಭಾಷೆಯಲ್ಲಿ ಓದಿದರೆ ಅರ್ಥವು ಸ್ಪಷ್ಟ, ಮಾತು ಶುದ್ಧವಾಗುತ್ತದೆ. ಕುವೆಂಪು, ದಾರಾ ಬೇಂದ್ರೆ ಮುಂತಾದ ಮಹಾನ್ ಕವಿಗಳು ಕನ್ನಡಕ್ಕೆ ವಿಶಿಷ್ಟ ಸ್ಥಾನ ನೀಡಿದವರು. ಇಂದಿನ ತನಕ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಇದು ಕನ್ನಡಿಗರ ಹೆಮ್ಮೆಯ ವಿಷಯ. ಕರ್ನಾಟಕದ ಸಂಗೀತ, ಸಾಹಿತ್ಯ, ಕಲೆಗಳಲ್ಲಿ ಕನ್ನಡದ ಶ್ರೇಷ್ಠತೆ ಪ್ರತಿಫಲಿಸುತ್ತದೆ. ಇಂತಹ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ ಎಂದು ಭಾವೋದ್ರಿಕ್ತರಾದರು. ಕಾರ್ಯಕ್ರಮದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಭುವನೇಶ್ವರಿ ಮಾತೆಯ ಭವ್ಯ ಮೆರವಣಿಗೆಯನ್ನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಸಿ ರಾಜ್ಯೋತ್ಸವದ ಸಂಭ್ರಮವನ್ನು ಹೆಚ್ಚಿಸಿದರು. ನಂತರ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಆನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಂ ನಾಗಮಣಿ ಅವರು, ಗುಡಿಬಂಡೆ ಕರ್ನಾಟಕದ ಗಡಿಯ ಭಾಗವಾಗಿದ್ದರೂ ಇಲ್ಲಿ ಶುದ್ಧ ಕನ್ನಡ ಮಾತನಾಡುವವರು ಹೆಚ್ಚು. ಇದು ನಮ್ಮ ಹೆಮ್ಮೆಯ ವಿಷಯ. ಎಲ್ಲೇ ಹೋದರೂ ಕನ್ನಡ ಮಾತನಾಡುವುದು ನಮ್ಮ ಮಾತೃಭಾಷೆಯ ಗೌರವ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಸಿಗ್ಮತುಲ್ಲಾ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಮಂಜುನಾಥ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪಿ ಕೃಷ್ಣಕುಮಾರಿ, ತಾಲೂಕು ಹಾಗೂ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಶಿಕ್ಷಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ ಜೆಎನ್ ಕೃಷ್ಣಾರೆಡ್ಡಿ, ಗುಡಿಬಂಡೆ.
ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಾಕ್ಷರಿ ಪೊನ್ನ, ಪಂಪಲ ಕುಣಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರ.
ನಾನು ಮನವಿ ಮಾಡ್ತೀನಿ. ಹಾಗೆ ಸುಮಾರು ವರ್ಷಗಳ ಹಿಂದೆ ದೇವರಾಜ ಅರಸ ಕಾಲದಲ್ಲಿ ಈ ಮೈಸೂರು ರಾಜ್ಯ ಅಂತ ಉದಯ ಆಯಿತು. ಆವಾಗಿಂದ ಇವತ್ತಿನ ತನಕ ಕನ್ನಡ ಇನ್ನಷ್ಟು ಅಭಿವೃದ್ಧಿ ಆಗಬೇಕು. ಕೆಲವು ಕಾರಣಾಂತರ ಕುಂಠಿತಗೊಂಡಿದೆ ಅಂತ ನಾನು ಹೇಳಕ್ಕೆ ನನಗೇನು ಹಿಂಜರಿಕೆ ಆಗಲ್ಲ. ನಾವೆಲ್ಲರೂ ಯಾವುದೋ ಒಂದು ಒತ್ತಡಕ್ಕಾಗಿ ಕನ್ನಡ ಮಾತನಾಡಬಾರ್ದು. ನಮ್ಮ ಮನಸ್ಸಲ್ಲಿ, ನಮ್ಮ ಭಾವನೆಗಳಲ್ಲಿ ಬರಬೇಕು ಪ್ರೀತಿ ಅಂತ. ಈಗ ನಾವಂತೂ ಮನೆಯಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಮಗಳ ಹತ್ರ ಆಯ್ತು, ಅವ್ರ ಹತ್ರ ನಾನು ಕನ್ನಡ ಬಿಟ್ಟರೆ ಬೇರೆ ಭಾಷೆನೇ ಮಾತನಾಡಲ್ಲ. ಆದ್ರೆ ಕೆಲವರಿಗೆ ನನ್ನ ಮಕ್ಕಳು ಇಂಗ್ಲಿಷ್ ಬಿಟ್ಟು ಬೇರೆ ಏನು ಮಾತನಾಡಲ್ಲ ಅಂತ ದೊಡ್ಡಸ್ತಿಕೆ ಹೇಳ್ಕೊತಾರೆ. ಅದೇ ದೊಡ್ಡಸ್ತಿಕೆ ಅಲ್ಲ. ನಮ್ಮ ತಾಯಿಯನ್ನು ಪ್ರೀತಿ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಒಂದು ಅದು ನಮ್ಮ ಕಮಿಟ್ಮೆಂಟ್. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ತಾವೆಲ್ಲರೂ ಕುವೆಂಪು ಇರ್ಬೋದು, ದ ರಾ ಬೇಂದ್ರೆ ಇರ್ಬೋದು, ಇಂಥ ಮಹಾಕವಿಗಳು ನಮಗೆ ಈ ಒಂದು ಸ್ಥಾನವನ್ನು ತುಂಬಿದ್ದಾರೆ. ಹಾಗೆ 8 ನಮಗೆ ಪುರಸ್ಕೃತ, ಜ್ಞಾನಪೀಠ ಪುರಸ್ಕೃತ ಬಂದಿದೆ ಕನ್ನಡಕ್ಕೆ. 8, ಯಾವ ಭಾಷೆಗೂ ಬಂದಿಲ್ಲ. ಕನ್ನಡಕ್ಕಾಗಿ ಹಿರಿಮೆಯಲ್ಲಿ ನೀವು ನೋಡಿರ್ಬೋದು, ಎಲ್ಲಾದ್ರೂ ಕರ್ನಾಟಕ ಸಂಗೀತ ಅಂತ ಒಂದು. ಹಾಗೆ ಈ ಗುಡಿಬಂಡೆ ವಿಚಾರದಲ್ಲೂ ಅಷ್ಟೇ, ಖಂಡಿತವಾಗ್ಲೂ ಯಾವುದೇ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮೆಲ್ಲರ ಜೊತೆ ಇದ್ದು ಈ ಗುಡಿಬಂಡೆಯನ್ನು ಮುನ್ನಡೆಸುವಂತಹ ಕಾರ್ಯಕ್ರಮಗಳನ್ನು ನಾನು ಮಾಡ್ತೀನಿ. ಇನ್ನಷ್ಟು ಈಗೇನ್ ತಾವು ಕೇಳ್ತಾ ಇದ್ದೀರಾ, ನಮ್ಮ ಇಲ್ಲಿರೋ ಮುಖಂಡರಿರ್ಬೋದು, ಊರಿನಲ್ಲಿರೋ ಮುಖಂಡರೆಲ್ಲ ಮ್ಯಾಕ್ಸಿಮಮ್ ನೀವು ಕೇಳಿದ್ದೆಲ್ಲ ಮಾಡ್ತಾರೆ. ಇನ್ನೂ ಅಲ್ಪ ಸ್ವಲ್ಪ ಇದೆ, ಖಂಡಿತವಾಗ್ಲೂ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಮಾಡೇ ಮಾಡಿಕೊಡ್ತೀನಿ ಅಂತ ತಮ್ಮೆಲ್ಲರಿಗೂ ಒಂದು ಮಾತು ಕೊಟ್ಟು ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹಾಗೆ ಎಲ್ಲ ಅಧಿಕಾರಿ ವರ್ಗದವರು, ನಮ್ಮೆಲ್ಲ ಜನಪ್ರತಿನಿಧಿಗಳು, ನಾನು ಬಾಗೇಪಲ್ಲಿ ಹೋಗ್ಬೇಕಾಗಿ ತೆರಳ್ತಾ ಇದ್ದೀನಿ. ತಾವೆಲ್ಲ ಕಾರ್ಯಕ್ರಮ ವೇದಿಕೆಯಲ್ಲಿ ಇದ್ದು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಹೊನ್ನ ಗುಹಾಳಿಯ ಕಟ್ಟಿಸಿದ ಭಾರತ ರತ್ನಕ್ಕೆ.
ಚಿರಕಾಲ ಪ್ರೇಮ ಚಿರಕಾಲ.